ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುತ್ಬುದ್ದಿನ್ ಕಾಜಿಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಲು ಬಿಸಿಸಿ ಅಧ್ಯಕ್ಷ ರವಿ ಕುಮಟಗಿ ಒತ್ತಾಯ. ಕರ್ನಾಟಕದಲ್ಲಿ ಸುಮಾರು ನಾಲ್ಕು ದಶಕಗಳಿಂದ ತಮ್ಮ ಹೋರಾಟಗಳಿಂದಲೇ ರೈಲ್ವೆ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಕುತ್ಬುದ್ದಿನ್ ಕಾಜಿ ಅವರಿಗೆ ಸರ್ಕಾರ ರಾಜ್ಯಮಟ್ಟದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಗೌರವಿಸಬೇಕು ಅಂತ ಬಾಗಲಕೋಟೆ ವಾಣಿಜ್ಯ ಉದ್ಯಮಿಗಳ ಸಂಘದ ಅಧ್ಯಕ್ಷ ಹಾಗೂ ಹುಬ್ಬಳ್ಳಿ ಚೇಂಬರ್ ಆಫ್ ಕಾಮರ್ಸ್ನ ನಿರ್ದೇಶಕರು ಆದ ರವಿ ಕುಮಟಗಿ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಶನಿವಾರ ಬಾಗಲಕೋಟೆ ನಗರದ ತಮ್ಮ ಕಚೇರಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಕುತುಬುದ್ದೀನ್ ಕಾಜಿ ಅವರು ಕಳೆದ ನಾಲ್ಕು ದಶಕಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಕಾಜಿ ಅವರು ಸುಮಾರು ಹತ್ತು ವರ್ಷಗಳ ಹಿಂದೆ ನಮ್ಮ ಬಾಗಲಕೋಟೆ ರೈಲು ಯೋಜನೆ ನೆನೆಗುದಿಗೆ ಬಿದ್ದಾಗ ಅವರು ತಮ್ಮ ಹೋರಾಟದಿಂದ ಅದನ್ನ ಬ್ರಾಡಗೇಜಿಗೆ ಪರಿವರ್ತಿಸಿ ಬಾಗಲಕೋಟೆಯಿಂದ ಕುಡಚಿ ಹೊಸ ರೈಲು ಮಾರ್ಗಕ್ಕೆ ಅನುಮೋದನೆ ಕೊಡಿಸಿದ್ರು. ಇದರಿಂದ ಸಾಕಷ್ಟು ಉದ್ಯಮಿಗಳಿಗೆ, ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗುವ ನಿರೀಕ್ಷೆ ಇದೆ. ಪ್ರಸ್ತುತ ಅವರು ಲೋಕಾಪುರದವರೆಗೆ ಬಂದ ರೈಲು ಮಾರ್ಗವನ್ನ ಲೋಕಾಪುರದಿಂದ ಸವದತ್ತಿ ಸುಕ್ಷೇತ್ರ ಯಲ್ಲಮ್ಮ ದೇವಿಯ ಕ್ಷೇತ್ರಕ್ಕೆ ರೈಲು ಸಂಪರ್ಕ ಕೊಡಿಸಲು ಹೋರಾಟ ಮಾಡ್ತಾ ಇದ್ದಾರೆ. ಕುತ್ಬುದ್ದೀನ್ ಕಾಜಿ ಒಬ್ಬ ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಕೆಲಸ ಮಾಡುವ ವ್ಯಕ್ತಿ. ಯಾವುದೇ ಆಸೆ ಆಕಾಂಕ್ಷೆಗಳು ಇಲ್ಲದೆ ಅನ್ಯಾಯದ ವಿರುದ್ಧ ಬಂಡೆದ್ದು ಹೋರಾಡುವ ಗುಣ ಹೊಂದಿದವರು. ತಮ್ಮ ನಿರಂತರ ಹೋರಾಟದ ಮೂಲಕವೇ ರಾಜ್ಯದ ಅನೇಕ ಕಡೆ ಹೊಸ ರೈಲು ಸಂಪರ್ಕ ಕೊಡಿಸಿದ ಕೀರ್ತಿ ಕಾಜಿ ಅವರಿಗೆ ಸಲ್ಲತ್ತೆ. ಇವರಿಗೆ ರೈಲ್ವೆ ವಿಚಾರದಲ್ಲಿ ಅಪಾರ ಮಾಹಿತಿ ಇದ್ದದನ್ನ ನೋಡಿದರೆ ಕಾಜಿ ಅವರು ರೈಲ್ವೆ ಮಂತ್ರಿಯಾಗಲು ಕೂಡ ಅರ್ಹರು ಅಂತ ನನ್ನ ಅಭಿಪ್ರಾಯ. ಇಂತಹ ಕ್ರಿಯಾಶೀಲ ವ್ಯಕ್ತಿಯ ಹೋರಾಟ ಹಾಗೂ ನಿಸ್ವಾರ್ಥ ಸಮಾಜ ಸೇವೆಯನ್ನು ಪರಿಗಣಿಸಿ ರಾಜ್ಯ ಸರ್ಕಾರ ಕಾಜಿ ಅವರಿಗೆ ರಾಜ್ಯಮಟ್ಟದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯಿಸ್ತೀನಿ ಎಂದಿದ್ದಾರೆ.
ಬಾಗಲಕೋಟೆಯಲ್ಲಿ ಕುತ್ಬುದ್ದೀನ್ ಕಾಜಿ ಅಂತ ಹೇಳಿ ರೈಲ್ವೆ ಸಮಿತಿಯ ಹೋರಾಟ ರಾಜ್ಯಾಧ್ಯಕ್ಷರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಕುರಿತು ತಾವೇನು ಹೇಳ್ತೀರಿ?
ಕುತ್ಬುದ್ದೀನ್ ಕಾಜಿ ಅವರು ಹೋರಾಟ, ಬಾಗಲಕೋಟ್ ರೈಲ್ವೆ ಹೋರಾಟ ಸಮಿತಿ ಫಸ್ಟ್ ಅವ್ರು ಸ್ಟಾರ್ಟ್ ಮಾಡಿದ್ದು. ಈಗ ರಾಜ್ಯ ಹೋರಾಟ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ದು, ಆಮೇಲೆ ಅವ್ರು ಮಾಡಿದ್ದ ಕೆಲಸ ಹೇಳ್ಬೇಕಂತಂದ್ರೆ ನಮ್ಮ ಬಾಗಲಕೋಟೆ ಕುಡಚಿ ರೈಲ್ವೆ ಆಗಲಿ, ಬಾಗಲಕೋಟನ್ನ ಒಂದು ಹತ್ತು ವರ್ಷ ನೆನಗುದಿಗೆ ಬಿದ್ದಾಗ ಬ್ರಾಡ್ಗೇಜಿಗೆ ಕನ್ವರ್ಷನ್ ಮಾಡೋದಾಗಲಿ, ಆಮೇಲೆ ಮತ್ತು ಇವತ್ತು ಯಾವುದೇ ರೈಲ್ವೆ ಯೋಜನೆ ಇರಲಿ, ಅವರು ಸತತ ಇದಕ್ಕೆ ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಪ್ಲಸ್ ಅವ್ರ ಬಗ್ಗೆ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳ್ಬೇಕಂತಂದ್ರೆ, ಅವರಿಗೆ ಜನರು ಸಪೋರ್ಟ್ ಮಾಡ್ಯಾರೋ ಇಲ್ಲೋ ಅದ್ರ ಕಡೆ ಲಕ್ಷಿಸದೇನೆ ನಾನು ಇದನ್ನು ಹೋರಾಟ ಮಾಡ್ಬೇಕಂತ ಹೇಳಿ ಒಬ್ಬಂಟಿಗರಾಗಿ ಅವ್ರು ಪ್ರಾರಂಭ ಮಾಡಿದ್ದು ಇವತ್ತು ಇಡೀ ಕರ್ನಾಟಕದಾಗ ದರ್ವಂದ್ ರೈಲ್ವೆ ಟ್ರ್ಯಾಕ್ ಹೆಂಗದಾವ ಹೇಳ್ತಾರ, ದರ್ವಂದ್ ರೈಲ್ವೆ ಟ್ರ್ಯಾಕ್ ಯಾವ ಹೊಸ ಟ್ರ್ಯಾಕ್ ಆಗ್ಬೇಕಂತ ಹೇಳ್ತಾರ. ಈ ಬಾಗಲಕೋಟ್ ಕುಡಚಿ ಕೂಡಿದ್ರೆ ಭಾಳ ಒಂದು ಇಲ್ಲಿ ಜನರಿಗೆ ಒಂದು ವ್ಯಾಪಾರ ದೃಷ್ಟಿಯಿಂದಾಗಲಿ ಬೇರೆ ಯಾವುದೋ ದೃಷ್ಟಿಯಿಂದಾಗಲಿ ಭಾಳ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಈ ಚೇಂಬರ್ ಆಫ್ ಕಾಮರ್ಸ್ಗಳನ್ನ ಸಹಿತ ಇನ್ವಾಲ್ವ್ ಮಾಡ್ತಿದ್ರು. ಮನಿ ಮನಿ ಅಡ್ಡಾಡಿ ಹೋರಾಟ ಮಾಡು ತಮ್ಮ ಹೋರಾಟ ಶಕ್ತಿಗೆ ಜನ ಬೆಂಬಲ ತಗೊಂತಿದ್ರು. ಇಂಥ ಒಂದು ವ್ಯಕ್ತಿ ಅವರು. ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ಮಾಡ್ತಿದ್ದಿಲ್ಲ. ಬಟ್ ಈ ಕೆಲಸ ಆಗಬೇಕು ಅಂತೇಳಿ ಬಾಗಲಕೋಟೆಯಿಂದ ಕುಡಚಿ ಸ್ಟಾರ್ಟ್ ಮಾಡಿದ್ರು, ಲೋಕಾಪುರ್ ತನ ಹೋತು. ಇದನ್ನ ಯಾಕೆ ನಾವು ಧಾರವಾಡ ಕನೆಕ್ಟ್ ಮಾಡಬಾರ್ದು ಅಂತ ಅವ್ರ ತಲೆಯಾಗ ಬಂತು. ಮತ್ ಆ ಧಾರವಾಡ ಸಹಿತ ಇವತ್ತು ಅವ್ರು ಅಪ್ರೂವ್ ಮಾಡಿಸ್ಕೊಳ್ಳೋ ಲೆವೆಲ್ಗೆ ಅದಾರ. ಏನದ ಆಗೈತೋ ಏನೋ ನನಗೆ ನಿಖರವಾಗಿ ಗೊತ್ತಿಲ್ಲ ಕರೆ ಅಷ್ಟ. ಆದ್ರೆ ಅವ್ರ ಒಂದು ಈ ಹೋರಾಟ ಅಥವಾ ರೈಲ್ವೆ ಸಲುವಾಗಿ ಮಾಡಿದ್ರ ಇವರು ರೈಲ್ವೆ ಮಿನಿಸ್ಟರ್ ಆಗಕ್ ಸಹಿತ ಯೋಗ್ಯ ಅದಾರ ಅಂತ ನಾ ಹೇಳ್ತೇನೆ. ಅಷ್ಟ ಒಳ್ಳೆ ಒಂದು ಹೋರಾಟಗಾರರು ಅವರು. ಎಲ್ಲ ನಾಲೆಜ್ ತೊಗೊಂಡು ಹೋರಾಟ ಮಾಡ್ತಾರೆ. ಸುಮ್ಮನೆ ಹಂಗ ಹಿಂಗ್ ಮಾಡ್ರಿ ಅಂತ ಹೊಂಟಿಲ್ಲ ಅವರು. ಎದಕ್ಕೆ ಹೆಂಗ್ ಉಪಯೋಗ ಆಕತಿ, ಯಾವ ರೀತಿ ಒಳಗೆ ಉಪಯೋಗ ಆಕತಿ, ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ ರೆಡಿ ಮಾಡಿದಂಗೆ ಮಾಡ್ತಾರ. ಅಂತ ಒಂದು ವ್ಯಕ್ತಿಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಒಂದು ರಾಜ್ಯೋತ್ಸವ ಪ್ರಚಿ ಪ್ರಶಸ್ತಿಗೆ ಆಯ್ಕೆ ಮಾಡಬೇಕು ಅಂತ ಹೇಳಿ ನಾವು Bagalkot Merchants Union of Merchants and Entrepreneurs Association ವತಿಯಿಂದ ಮತ್ತು ಸಮಸ್ತ ಬಾಗಲಕೋಟೆ ಜನರ ವತಿಯಿಂದ ಅವ್ರನ್ನ ಆಯ್ಕೆ ಮಾಡಲಿಕ್ಕೆ ಯೋಗ್ಯರದಾರ ಅಂತವ್ರನ್ನ ಗುರುತಿಸಿ ಪ್ರೋತ್ಸಾಹಿಸ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಈಗ ಬಾಗಲಕೋಟೆಯಿಂದ ಕುರ್ಚಿವರೆಗೆ ನೇರ ರೈಲ್ವೆ ಮಾರ್ಗವನ್ನು ಅವರು ಹೋರಾಟ ಮಾಡ್ತಾ ಇದ್ದಾರೆ. ಸವದತ್ತಿ ಯಲ್ಲಮ್ಮ ಭಕ್ತಾದಿಗಳಿಗೆ ಎಷ್ಟೊಂದು ಸವಲತ್ತು ಮಾಡಿಕೊಡ್ತಾ ಇದ್ದಾರೆ. ಆ ಕುರಿತು ತಾವೇನು ಹೇಳ್ತೀರಿ?
ಅದೇ ಅವ್ರು ಒಟ್ಟ ಹೋರಾಟ, ನಿರಂತರ ಹೋರಾಟ ಅನ್ನುವ ಒಂದು ಮನೋಭಾವದಾಗ ಅದಾರ. ಮತ್ತು ಅದು ಹೋರಾಟ ತಮ್ಮ ಪುರ್ತೇಕ ತಮಗಾಗುವಂತ ಹೋರಾಟ ಅವ್ರು ಎಂದೂ ಮಾಡಿಲ್ಲ. ಇದು ಯಾವುದೇ ಹೋರಾಟ ಮಾಡಿದ್ರು ಸಹಿತ ಇದರಿಂದ ಜನರಿಗೆ ಅನುಕೂಲ ಆಕ್ಕತಿ ಅನ್ನೋದು ಸ್ಟಡಿ ಮಾಡ್ತಾರ ಅವ್ರು. ಇವತ್ತು ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಸವದತ್ತಿಗೆ ಮ್ಯಾಗ ಹಾದು ಬ ಧಾರವಾಡಕ್ಕೆ ಹೋಗ್ಬೇಕಂದ್ರ ಅಲ್ಲಿ ಯಾತ್ರಿಕರು ಭಾಳ ಅದಾರ, ಭಕ್ತರು ಭಾಳ ಅದಾರ. ಸವದತ್ತಿನೂ ಆಗ್ತೈತಿ, ಪ್ಲಸ್ ನಮ್ಮ ವಿದ್ಯಾರ್ಥಿಗಳಿಗೆ ಧಾರವಾಡಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಕ್ಕತಿ. ಹಳ್ಳಿ ಜನರಿಗೆ ಇವತ್ತ ವಿದ್ಯಾ ಯಾವ್ದಾರ ಒಂದು ವಿದ್ಯಾ ನಗರ ಐತಿ ಅಂತಂದ್ರ ಅದು ಧಾರವಾಡ ಐತಿ. ಧಾರವಾಡಕ್ಕೆ ಎಲ್ಲಾ ರೀತಿಯಿಂದ ಶಾಲೆ ಕಾಲೇಜುಗಳು ಅದಾವು. ಇಲ್ಲಿ ಬರುವ ವಿದ್ಯಾರ್ಥಿಗಳು ಧಾರವಾಡಕ್ಕೆ ಹೋಗ್ತಾರ ಕಲಿಯಾಕ. ಅವ್ರಿಗೆ ಸಹಿತ ಅದ ಅನುಕೂಲ ಆಗುವಂತ ನಿಟ್ಟಿನ್ಯಾಗ ಅವ್ರು ವಿಚಾರ ಮಾಡಿಕೊಂಡು ಸ ಕಡಿಮೆ ದರದಲ್ಲಿ, ಯಾಕಂದ್ರೆ ರೈಲ್ವೆ ಅಂತೂ ಅತಿ ಕಡಿಮೆ ದರದಲ್ಲಿ ಹೋಗ್ತಾವು, ಅವೆಲ್ಲ ಬಡವರಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಅಂತ ಭಾಳ ಒಳ್ಳೆಯ ವಿಚಾರ. ಅವ್ರಿಗೆ ಇನ್ನೂ ಅಷ್ಟು ಹೋರಾಟದ ಶಕ್ತಿ ಆ ದೇವ್ರು ಕೊಡ್ಲಿ ಅಂತನೂ ಕೇಳ್ಕೊಂತೀನಿ. ಮತ್ತು ಈ ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮಾತ್ರ ಅವ್ರಿಗೆ ಕೊಟ್ರೆ ಭಾಳ ಒಳ್ಳೆಯದು. ಒಂದು ಒಂದು ಒಳ್ಳೆಯ ವ್ಯಕ್ತಿನ ನಾವು ರೆಕಗ್ನೈಸ್ ಮಾಡಿದಂಗೆ ಆಕ್ಕತಿ. ಮತ್ತು ಮುಂದೆ ಬರುವಂಥ ಯಾರ ಹೋರಾಟಗಾರರಿಗೆ ಅವ್ರು ಸ್ಫೂರ್ತಿನೂ ಆಗುವಂಥ ಒಂದು ಮನೋಭಾವ, ಯಾರು ಹೋರಾಟಗಾರರಿಗೆ ನಾವು ಇಂಥವು ಮಾಡ್ಬೇಕು ಅನ್ನುವಂಥದ್ದು ಒಂದು ದಾರಿದೀಪ ಆಗ್ತತಿ ಅಂತೇಳಿ ನನ್ನ ಅಭಿಪ್ರಾಯ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, ಟಿವಿಎಸ್, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: railway station road, near Lakshmi temple, Bagalkot.